ಮಲ್ಲಿಗೆ ಅಂತ ಇಡ್ಲಿ ಮಾಡಬೇಕಾ? ಹಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಪೂರ್ತಿ ವಿಡಿಯೋ ನೋಡೋದ್ರಿಂದ ಈಸಿಯಾಗಿ ಈ ಒಂದು ರೆಸಿಪಿಯನ್ನು ನೀವು ಸೇವ್ ಮಾಡ್ಕೊಂಬಿಡ್ಬೋದು. ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಮತ್ತು ಎಷ್ಟು ವೈಟ್ ಕಲರಲ್ಲೇ ಬಂದಿದೆ ನೋಡಿ. ಅದಕ್ಕೆ ಏನು ಅಂತ ಹೇಳ್ಬಿಟ್ಟು ಮುಂದೆ ಟಿಪ್ಪನ್ನು ಹೇಳ್ತಾ ಹೋಗ್ತೀನಿ. ಯಾರು ಕೂಡ ಈ ಒಂದು ರೆಸಿಪಿಯನ್ನು ಮಿಸ್ ಮಾಡ್ಕೊಳ್ಳೋದಕ್ಕಂತೂ ಹೋಗಲೇಬೇಡಿ ಸ್ನೇಹಿತರೆ. ಬನ್ನಿ ಈ ಸೂಪರ್ ಆಗಿರೋ ಅಂಥ ರೆಸಿಪಿಯನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲಿ ಮೆಜರ್ಮೆಂಟ್ಗೆ ಅಂತ ಹೇಳ್ಬಿಟ್ಟು ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ಅದರಲ್ಲಿ ನಾನಿಲ್ಲಿ ಮೂರು ಕಪ್ಪಷ್ಟು ಇಡ್ಲಿ ಅಕ್ಕಿ ಅಂತ ಬರುತ್ತೆ ಅಲ್ವಾ, ಸೇಲಂ ಅಕ್ಕಿ ಅಂತ, ಆ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಈ ಅಕ್ಕಿ ಹಾಕೋದ್ರಿಂದ ಇಡ್ಲಿ ತುಂಬ ಸಾಫ್ಟಾಗಿ ಮತ್ತು ಸ್ಪಾಂಜಿಯಾಗಿ ಬರುತ್ತೆ. ಈ ಗ್ಲಾಸಲ್ಲಿ ನಾನು ಮೂರು ಗ್ಲಾಸಷ್ಟು ಹಾಕ್ತಾ ಇದ್ದೀನಿ. ನಾನು ಹೇಳ್ದಾಗೆ ಮೆಷರ್ಮೆಂಟ್ಗೆ ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ನಾನಿದು ಸುಮಾರು ಒಂದು ಆರರಿಂದ ಏಳು ಜನ ತಿನ್ನುವಷ್ಟು ನನಗೆ ಕ್ವಾಂಟಿಟಿ ಆಗತ್ತೆ. ಇದು ಅಕ್ಕಿ ನೋಡಿ, ಇಡ್ಲಿ ಅಕ್ಕಿ ಅಂತ ಬರುತ್ತಲ್ವಾ, ಸೊ ಆ ಅಕ್ಕಿ ನೀವು ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ. ನೀವು ಡಿಪೋ ಅಕ್ಕಿನಲ್ಲಿ ಮಾಡಿದ್ರೂ ಚೆನ್ನಾಗಿ ಬರುತ್ತೆ, ಬಟ್ ಇಷ್ಟು ಕಲರ್ ಆಗಿ ಬರೋದಿಲ್ಲ. ಅದೇ ಕಪ್ಪು ಮೆಜರ್ಮೆಂಟಲ್ಲಿ ಕಾಲು ಕಪ್ಪಷ್ಟು ನಾನಿಲ್ಲಿ ಸಾಬುದಾನ ತೊಗೊಂಡಿದ್ದೀನಿ, ಅಂದರೆ ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ. ಅದೇ ಕಪ್ಪು ಮೆಜರ್ಮೆಂಟಲ್ಲಿ ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿರುವಂಥ ಉದ್ದಿನ ಬೇಳೆ ತೊಗೊಳ್ಳಿ, ಇಡ್ಲಿ ಹಿಟ್ಟು ತುಂಬ ಚೆನ್ನಾಗಿ ಉದ್ಗಾಗತ್ತೆ. ಅದೇ ಕಪ್ಪು ಮೆಜರ್ಮೆಂಟಲ್ಲಿ ಅರ್ಧ ಕಪ್ಪಷ್ಟು ನಾನಿಲ್ಲಿ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ಮಾಮೂಲು ತಿಂಡಿಗೆಲ್ಲ ಮಾಡ್ತೀವಿ ಅಲ್ವಾ, ಅದೇ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಎಲ್ಲವನ್ನೂ ಒಂದು ರೌಂಡು ಮಿಕ್ಸ್ ಮಾಡಬೇಡ. ಈಗ ನಾನು ಹಾಕಿರೋ ಅಂಥ ಏನು ಮೆಜರ್ಮೆಂಟ್ ಇದೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇವಾಗ ಇದನ್ನು ಸುಮಾರು ಒಂದು ಐದರಿಂದ ಆರು ಸಲ ತೊಳೆದ್ರೂ ಕೂಡ ಚೆನ್ನಾಗಿರುತ್ತೆ ನೋಡಿ. ನಾವೆಲ್ಲಿ ತನಕ ತೊಳಿಬೇಕು ಅಂತ ಹೇಳಿದ್ರೆ ನಮಗೆ ನೀರು ಪೂರ್ತಿಯಾಗಿ ಟ್ರಾನ್ಸ್ಪರೆಂಟಾಗಿ ಕಾಣಬೇಕು ನೋಡಿ. ಈ ರೀತಿಯಾಗಿ ಅಷ್ಟು ಅಲ್ಲಿ ತನಕನೂ ಕೂಡ ತೊಳೆಯೋದ್ರಿಂದ ಇಡ್ಲಿ ವೈಟ್ ಕಲರಲ್ಲಿ ಬರುತ್ತೆ ಸ್ನೇಹಿತರೆ. ನೀವು ಕೂಡ ಇದೇ ರೀತಿಯಾಗಿ ಕಡಿಮೆ ಅಂದ್ರೂ ಒಂದು ನಾಲ್ಕರಿಂದ ಐದು ಸಲನಾದ್ರೂ ಚೆನ್ನಾಗಿ ವಾಶ್ ಮಾಡಿ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ನಾನಿದು ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ನಾನು ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಇದು ಸುಮಾರು ಒಂದು ಆರಿಂದ ಏಳು ಗಂಟೆ ನೆನೆದ್ರೂ ಕೂಡ ಸಾಕಾಗತ್ತೆ. ಇವಾಗ ಸಂಜೆ ಇದು ಸಂಜೆ ಒಂದು ಆರು ಗಂಟೆಗೆ ನಾನು ಇದನ್ನು ರುಬ್ಬೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಚಳಿಗಾಲದಲ್ಲಿ ಅಂತ ಅಂದರೆ ಸ್ವಲ್ಪ ಬೇಗನೆ ರುಬ್ಬಬೇಕಾಗತ್ತೆ, ಅದು ಚೆನ್ನಾಗಿ ಉದ್ಗೋದಿಲ್ಲ ಅಂತ. ನಾನಿಲ್ಲಿ ಈ ನೀರನ್ನು ಕೂಡ ನಾನು ಉಪಯೋಗಿಸ್ಕೊತಾ ಇದ್ದೀನಿ, ಯಾಕಂದರೆ ತುಂಬ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ನೆನೆಯೋದಕ್ಕೆ ಇಟ್ಟಿದ್ದೆ. ಸೊ ಈ ನೀರನ್ನು ಕೂಡ ನೀವು ಹಾಕ್ಕೊಳ್ಬೋದು, ಇದನ್ನೇನು ಮತ್ತೆ ಚೆಲ್ಲೋದೇನು ಬೇಡ ನೋಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀರು ಜೊತೆನೆ ನಾನಿಲ್ಲಿ ರುಬ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ದೊಡ್ಡದಾಗಿರೋವಂಥ ಪಾತ್ರೆಗೆ ಹಾಕೊಳ್ಳೋಣ, ಆವಾಗ ಹಿಟ್ಟು ತುಂಬ ಚೆನ್ನಾಗಿ ಉದ್ಗತ್ತೆ ಸ್ನೇಹಿತರೆ. ಎಲ್ಲದನ್ನು ಕೂಡ ಹಿಂಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಡು ಈ ಥರ ಅಗಲವಾಗಿರುವಂಥ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ನಾವು ಇಡ್ಲಿಗೆ ರುಬ್ಕೋಬೇಕಾಗತ್ತೆ. ಫೈನ್ ಪೇಸ್ಟ್ ಇರಬೇಕು, ಅದರಲ್ಲಿ ಸಣ್ಣ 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 ರವೆ ಥರ ನಮಗೆ ಸಿಗ್ತಾ ಇರಬೇಕು. ಆವಾಗ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಇದನ್ನು ನಾವು ಕೈಯಲ್ಲಿನೇ ಕಲಿಸ್ಬೇಕು ಸ್ನೇಹಿತರೆ, ಆವಾಗಲೇ ಹಿಟ್ಟು ತುಂಬ ಚೆನ್ನಾಗಿ ಉದ್ಗೋದು. ಕೆಲವೊಂದು ಟಿಪ್ಗಳನ್ನು ಫಾಲೋ ಮಾಡಿದ್ರೆ ಎಲ್ಲ ರೆಸಿಪೀಸು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಕನ್ಸಿಸ್ಟೆನ್ಸಿನೂ ಅಷ್ಟೇ. ನೋಡಿ, ಈ ಹದವಾಗಿತ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಇದಕ್ಕೆ ಉಪ್ಪು ಸೋಡಾ ಏನೂ ಹಾಕ್ತಾ ಇಲ್ಲ, ಹಾಗೇನೆ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಇದನ್ನೆಲ್ಲ ರುಬ್ಬಿ ಇದು ರೆಡಿ ಮಾಡೋದ್ರೊಳಗಡೆ ಒನ್ ಅವರ್ ಆಗಿತ್ತು, ಅಲ್ಲಿ ಒಂದು ಏಳು ಗಂಟೆ ಅಂತ ಅಂದ್ಕೊಳ್ಳೋಣ. ಇವಾಗ ಇದು ಬೆಳಗ್ಗೆ ಒಂದು ಆರು ಗಂಟೆಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ತಿಂಡಿ ಮಾಡೋಕೆ ಹೋಗೋದೇ ಆರು ಗಂಟೆ ಆಗುತ್ತೆ. ಸೊ ಆರು ಗಂಟೆಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟೋ ಚೆನ್ನಾಗಿ ಉದ್ದಕ್ಕೆ ಬಂದಿದೆ ಅಂತ. ನೀವು ನೋಡ್ತಾ ಹೋಗಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ನಾನು ಹೇಳ್ದಾಗೆ ಇದೊಂದು ಮೆಷರ್ಮೆಂಟನ್ನು ಪಕ್ಕಾ ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗಂತ ಜಾಸ್ತಿ ಜೋರಾಗಿ ಬೀಟ್ ಮಾಡಬಾರ್ದು, ಆವಾಗ ಇಡ್ಲಿ ಹಿಟ್ಟಲ್ಲಿರುವಂಥ ಉದುಗ್ನೆ ಉದುಗಿರುತ್ತಲ್ವ ಅದೆಲ್ಲ ಹೋಗ್ಬಿಡುತ್ತೆ. ಇವಾಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಾಗಿರುವಂಥ ಸೋಡಾನ ಈನೋ ನಾನು ಏನೂ ಹಾಕ್ತಾ ಇಲ್ಲ ಸ್ನೇಹಿತರೆ, ಬರೀ ಉಪ್ಪನ್ನು ಹಾಕಿ ಈ ಥರ ಹಿಂಗೆ ಲೈಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಇಡ್ಲಿ ಪಾತ್ರೆಗೆ ನೆಕ್ಸ್ಟು ಸರ್ವ್ ಮಾಡ್ಕೊಬೇಕಾಗತ್ತೆ. ನೋಡಿ, ನಾನು ಇಡ್ಲಿ ಪಾತ್ರೆಗೆ ನಾನಿಲ್ಲಿ ತುಪ್ಪ ಹಾಕ್ತೀನಿ. ಆದಷ್ಟು ನಾನು ಎಣ್ಣೆನ ಕಡಿಮೆ ಉಪಯೋಗಿಸೋದ್ರಿಂದ ಸೊ ತುಪ್ಪನ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಚೆನ್ನಾಗಿ ಒಂದು ಆ ಫ್ಲೇವರ್ ಇರುತ್ತೆ, ಮತ್ತು ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಎಣ್ಣೆ ಬದಲಾಗಿ ಸ್ವಲ್ಪ ಕೆಲವೊಂದು ರೆಸಿಪೀಸ್ಗಳಲ್ಲಿ ನಾವು ತುಪ್ಪನ ಈ ರೀತಿಯಾಗಿ ಉಪಯೋಗಿಸಿದ್ರೆ ಚೆನ್ನಾಗಿರತ್ತೆ. ಇವಾಗ ಇದಕ್ಕೆ ನೀವು ಕ್ಯಾರೆಟ್ ತುರಿ ಬೇಕಾದರೂ ಹಾಕೊಳ್ಬೋದು, ಚೆನ್ನಾಗಿರುತ್ತೆ, ಒಂಥರ ಕಲರ್ಫುಲ್ ಆಗಿರುತ್ತೆ, ಮಕ್ಳಿಗೆ ಇಷ್ಟ ಆಗತ್ತೆ. ನಮ್ಮನೆಯಲ್ಲಿ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡವ್ರು ಇರೋದ್ರಿಂದ ಅದೇನು ಮಾಡ್ತಾ ಇಲ್ಲ. ನೋಡಿ, ಈ ರೀತಿಯಾಗಿ ಒಂದು ಮುಕ್ಕಾಲು ಭಾಗ ಹಾಕೊಂಡ್ರೆ ಸಾಕು ಇಡ್ಲಿ ಬ್ಯಾಟರನ್ನು ಈ ಒಂದು ಇಡ್ಲಿ ಪಾತ್ರೆಗೆ ಪ್ಲೇಟಿಗೆ ಒಂದು ಮುಕ್ಕಾಲು ಭಾಗ ಹಾಕೊಳ್ಳಿ. ಯಾಕಂದರೆ ಹಿಟ್ಟು ತುಂಬ ಚೆನ್ನಾಗಿ ಉದುಗ್ ಬಂದಿರೋದ್ರಿಂದ ಇಡ್ಲಿ ಕೂಡ ಅಷ್ಟೇ ಸ್ವಲ್ಪ ದಪ್ಪ ಆಗತ್ತೆ. ನೋಡಿ, ಈ ರೀತಿಯಾಗಿ ಪ್ರತಿಯೊಂದು ಪ್ಲೇಟನ್ನು ಕೂಡ ಮಾಡಿಕೊಂಡು ಇಡ್ಲಿ ಪಾತ್ರೆಯಲ್ಲಿ ಒಂದು ಕಪ್ಪಷ್ಟು ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ನಾನು ನಿಂಬೆ ಹೋಳನ್ನು ಹಾಕಿದ್ದೀನಿ, ಯಾಕಂದರೆ ಇಡ್ಲಿ ಪಾತ್ರೆ ಕಪ್ಪಾಗೋದಿಲ್ಲ ಅಂತ. ಸೊ ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ ಈ ಇಡ್ಲಿ ಪ್ಲೇಟ್ಗಳನ್ನು ನಾನು ಇದಕ್ಕೆ ಇಟ್ಬಿಟ್ಟು ಸುಮಾರು ಒಂದು ಹದಿನೈದು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಹದಿನೈದು ನಿಮಿಷ ಆದಮೇಲೆ ನೀವು ನೋಡ್ತಾ ಇದ್ದೀರಾ ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು ಕೂಡ, ತುಂಬ ಸ್ಪಾಂಜಿ. ನೀವು ನೋಡಿ ಬೇಕಾದರೆ ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ಕಲ್ಲರು ಕೂಡ ಅಷ್ಟೇ ಎಷ್ಟು ವೈಟ್ ಇದೆ ಅಂತ ಹೇಳಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಈ ರೀತಿಯಾಗಿ ಟ್ರೈ ಮಾಡಿ, ಖಂಡಿತವಾಗಿಯೂ ಇಷ್ಟ ಆಗುತ್ತೆ ಸ್ನೇಹಿತರೆ. ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗಾಗ್ಬೋದು, ಫ್ರೆಂಡ್ ಸರ್ಕಲಿಗಾಗ್ಬೋದು, ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ತುಂಬ ಒಳ್ಳೆಯ ರೆಸಿಪಿ. ನಾನು ಹೇಳ್ದಾಗೆ ನೀವು ಒಂದು ಸಲ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಕೆಲವೊಂದು ಸಲ ನೋಡಿ ಇದು ತಣ್ಣಗಾಗಿದೆ ಅಂತ ಹೇಳಿದ್ರೆ ಕೈನಲ್ಲೇ ತೆಗೆದುಬಿಡ್ಬೋದು, ನಮ್ಗೆ ಅದಕ್ಕೆ ಸ್ಪೂನಾಗಿ ತೆಗೆಯೋದೇ ಬೇಡ. ಬಿಸಿ ಇದ್ದಿ ಬಿಸಿ ಇದ್ದರೆ ಮಾತ್ರ ಅಷ್ಟು ನೀಟಾಗಿ ಬರೋಲ್ಲ ಅಷ್ಟೇ. ಈ ರೀತಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ soft and spongy ಆಗಿರುವಂಥ ಮಲ್ಲಿಗೆ ಇಡ್ಲಿನ ಮಾಡಿ. ಇದಕ್ಕಂತೂ ತೆಳುವಾಗಿ ಸಾಂಬಾರಿದ್ರೆ ಅಂತೂ ಆಹಾ ಏನು ರುಚಿ ಅಂತ ಹೇಳ್ತೀರಾ, ಸಕ್ಕತ್ತಾಗಿರುತ್ತೆ. ಇದಕ್ಕೆ ಮತ್ತೆ ತುಪ್ಪ ಹಾಕೋದೇನು ಅವಶ್ಯಕತೆ ಇಲ್ಲ, ನಾವು ಇಡ್ಲಿಯನ್ನು ರೆಡಿ ಮಾಡಬೇಕಾದ್ರೆ ಹಾಕ್ಬಿಟ್ಟಿದ್ದೀವಿ. ನಿಮ್ಗೆ ಹಂಗೂ ಬೇಕಂದರೆ ಇನ್ನೂ ಒಂದ್ಸಲ ತುಪ್ಪ ಹಾಕ್ಕೊಳ್ಬೋದು. ಬಟ್ ಇಡ್ಲಿ ಸಾಂಬಾರಂತೂ ಸಕ್ಕತ್ತಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ, ಹೇಗೆ ಬಂತು ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿ ಮೆಥಡಲ್ಲಿ ಮಾಡ್ಬೋದು. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.